ಅಗಸರಹಳ್ಳಿ ಬಳಿ ಗಂಡು ಚಿರತೆ ಸೆರೆ. ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದ ಚಿರತೆಯನ್ನು ಅರಣ್ಯಾಧಿಕಾರಿಗಳು ಸೆರೆ ಹಿಡಿದಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಗೆರೆ ಹೋಬಳಿ ಅಗಸರಹಳ್ಳಿ ಗ್ರಾಮದ ಹೇಮಾವತಿ ನಾಲೆ ಪಕ್ಕದಲ್ಲಿ ಅರಣ್ಯ ಇಲಾಖೆಯವರು ಒಂದು ವರ್ಷದ ಗಂಡು ಚಿರತೆ ಮರಿಯನ್ನು ಸೆರೆ ಹಿಡಿದಿದ್ದಾರೆ. ಹೋಬಳಿ ವ್ಯಾಪ್ತಿಯಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲೂ ಚಿರತೆ ಕಂಡುಬಂದಿದ್ದು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿತು. ಸುತ್ತಮುತ್ತಲ ಹಳ್ಳಿಗಳಷ್ಟೇ ಅಲ್ಲದೆ ದಬ್ಬೆಘಟ್ಟ ಕೆರೆ, ತರಬೇನಹಳ್ಳಿ ಬಳಿಯೂ ಚಿರತೆ ಹಲವು ಸಲ ಕಾಣಿಸಿಕೊಂಡಿತು ಎಂದು ಗ್ರಾಮಸ್ಥರು ಮಾಹಿತಿ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ವಲಯ ಅರಣ್ಯಾಧಿಕಾರಿ ಅರುಣ್ ರವರ ನೇತೃತ್ವದಲ್ಲಿ ಉಪ ವಲಯ ಅರಣ್ಯಾಧಿಕಾರಿಗಳಾದ ಗೌರಿಶಂಕರ್ ಮತ್ತು ಗಸ್ತು ಅರಣ್ಯ ಪಾಲಕ ಕುಮಾರ್ ಹಾಗೂ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಚಿರತೆಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೇಮಾವತಿ ನಾಲೆ ಪಕ್ಕದಲ್ಲಿ ಅರಣ್ಯ ಇಲಾಖೆಯವರು ಇರಿಸಿದ ಬೋನಿನಲ್ಲಿ ಇಟ್ಟಿದ್ದ ಕೋಳಿಯನ್ನು ತಿನ್ನಲು ಬಂದ ಚಿರತೆ ಬಂದಿಯಾಗಿದೆ. ಬಂದಿಯಾದ ಚಿರತೆಯನ್ನು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಬೋನಿನ ಸಮೇತ ಹೊಸಹಳ್ಳಿ ಸಸ್ಯ ಕ್ಷೇತ್ರಕ್ಕೆ ತಪಾಸಣೆಗೆ ಕೊಂಡೊಯ್ದರು. ಅಲ್ಲಿ ತಾಲೂಕು ಪಶು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಎನ್ ವಿರೂಪಾಕ್ಷರವರು ವೈದ್ಯಕೀಯ ಪರೀಕ್ಷೆ ನಡೆಸಿ ಅಗತ್ಯ ಚಿಕಿತ್ಸೆ ನೀಡಿ ಬನ್ನೇರುಘಟ್ಟ ಅರಣ್ಯದಲ್ಲಿ ಬಿಡುವುದಾಗಿ ಅರಣ್ಯ ಇಲಾಖೆಯವರು ತಿಳಿಸಿರುತ್ತಾರೆ.
ಬಂದ ಏ ಕೈ ತೆಗ್ಬಿಡ ತಡಿ.
ಬದ್ಬಾರ ಇಂಜೆಕ್ಷನ್ ಬೇಕಲ್ಲ.
ಹಾ ಹಾ
ಇಲ್ಲೇ ನೋಡಿ ಹೆಂಗ್ ಟಿ. ನೋಡಿ ಇಲ್ಲಿ ಹೆಂಗ್ ಕಾಣುತ್ತೆ ಈಗ. ಫೋನ್ ಇದು ಕೆಪಾಸಿಟಿ ಇರೋದ್ರಿಂದ ಎಲ್ಲರಾಗೂ ಹಂಗ್ ಬರಲ್ಲ,
ಯಾರ್ದು?
ಇದ್ರಾಗ ಹಂಗ್ ಬರಲ್ಲ ಕಣ್ರಿ.
ಕಳಿಸ್ತೀನಿ ಬಿಡು, ಕಳಿಸ್ತೀನಿ.
ಅದು ಕೆಪಾಸಿಟಿ 35,000 ಫೋನ್.
ಸರಿಯಾಗದ ಬಿಡು. ಎದ್ದಿದ್ರೆ
ಹೋಗು.
ರೊಕ್ಕ ಆಯ್ತಲ್ಲ ಅವ.
ಏ ನಿನ್ನ ಗುದ್ದುತ್ತಿದ್ದಕ್ ಬಂದಿದೆ.
ಬಾ ಮುಷ್ಕಾಲೆ ವರ್ಕಂಡೈತಿ.
ಮುಷ್ಕಲ್ಲವ, ಏನ್ ಕೊಲಿ
ಓಹೋ, ಏನಪ್ಪ?
ವಾಸನೆ.
ಕೋಳಿ ಸಿಕ್ಕಿಲ್ಲ ಕಣೆ.
ಏ ಸತ್ತೋಯ್ತು ಒಂದ್ ಕೋಳಿ, ಮೂರ್ ಕೋಳಿ ಬಿಟ್ಟದ್ದು.
ಸತ್ತೋಯ್ತೈತೆ.
ಅಲ್ಲ, ಕೋಳಿದ್ ವಾಸನೆ.
ಒಂದ್ ಕೋಳಿ ಸತ್ತೋಯ್ತು ಇಲ್ಲೇ.
ಹಾಕದ್ರೊಳಿಕೆ ಹೊಡಿ.
ಸರಿಯಾಗದ ಬಿಡು ಇವನು.
ಎಸಿ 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 ಅಣ್ಣ, ಎಸಿ ಅಣ್ಣ.
ಆ ಹುಡುಗ ಚೆನ್ನಾಗ್ ಬರ್ತೈತೆ.
ಅಯ್ಯೋ, ಅವ್ರಂಗ್ ಕಾಯ್ಕೊಂಡ್ ಕುಂತಿಲ್ಲ ಹೆಂಗಣ್ಣ ನನ್ನ ಮಕ್ಳು.
ನಡಿ ಹಂಗೆ ಮುಷ್ಟಿ ನೋಡಲ್ಲ ಎಲ್ಲ.
ಬಂದ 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 ಬಂದ.
ರಾಜ, ಏ ಇವನ್ಲಿಂದ ಕಳಿಸ್ಕೊಳ್ಳ ರಾಜೇಂದ್ರ ಚೆನ್ನಾಗ್ ಬರ್ತೈತಿ.
ಇಲ್ಲಿ ಕ್ಯಾಮ್ರಾವಾ ಕಣ್ಣಿಗಿಡಿ ಕರೆಕ್ಟಾಗಿ.
ಇವನಿಗೆ
ಕಳಿಸ್ತೀನಿ ಬಿಡು.
ಕಳಿಸ್ತೀಯಾ? ಕಳಿಸ್ಲಾ ರಾಜ? ರಾಜಣ್ಣ ಇವನ ಎದ್ರಕೊಂಡು ಹಿಂಗೆ ನಾನು ಹಿಂಗೆ ಆಡ್ರಿ ಎತ್ಬಿಡ್ತೀನಿ ಯಾಕೆ?
ಅಯ್ಯೋ.